Hello, good morning, ನಮಸ್ಕಾರ ಎಲ್ರಿಗೂ. ನಾನ್ Gayithri, welcome to my channel Gayu's Glitz. ಮೊದಲಿಗೆ ಕ್ಷಮೆ ಇರಲಿ, ವಿಡಿಯೋ ರೆಗ್ಯುಲರ್ ಆಗಿ ಹಾಕ್ತಾ ಇಲ್ಲ. ಕಾರಣ travel ಮಾಡ್ತಾ ಇದ್ದೀನಿ, trip ಹೋಗಿದ್ವಿ ಅಂದ್ರೆ ದೇವಸ್ಥಾನಗಳಿಗೆ. ಸೊ ಅದೆಲ್ಲ ಒಂದು vlog ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ ಡೆಫಿನೆಟ್ಲಿ. ಬೆಂಗಳೂರಿನ vlog ಸ್ವಲ್ಪ ಬಾಕಿ ಇತ್ತು, ಜೊತೆಗೆ ಸುಮಾರು ಟಿಪ್ಸ್ನ ನಾನು ಶೂಟ್ ಮಾಡಿ ಇಟ್ಟಿದ್ದೆ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ. ಅದೆಲ್ಲದನ್ನು ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಮೊದಲಿಗೆ ನಾವು ಬ್ಯಾಂಗ್ಳೂರಲ್ಲಿ ಸಂಗೀತ ಅವರ ಶಾಪ್ ಕೂಡ ಇರೋದ್ರಿಂದ ಒಂದಷ್ಟು ಕಾಟನ್ ಸೀರೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಸಂಗೀತ ಅವ್ರ ಮನೆಗೆ ಅಂದ್ರೆ ಶಾಪ್ಗೆ ಹೋದ್ವಿ. ಲಕ್ಕಿಲಿ ಸಂಗೀತ ಅವ್ರ ಯಜಮಾನರು ಎಲ್ಲರೂ ಅವತ್ತು ಇಲ್ಲೇ ಇದ್ರು. ಸೊ ಬ್ಯಾಂಗ್ಳೂರಲ್ಲಿ ಅವರ ಶಾಪು ಮೆಟ್ರೋ ನಾಗಸಂದ್ರ ಮೆಟ್ರೋ ಹಿಂಭಾಗದಲ್ಲೇ ಇದೆ. ಎಕ್ಸಾಕ್ಟ್ ಆಗಿ ನಾಗಸಂದ್ರ ಮೆಟ್ರೋ ಹತ್ರನೇ ಇದೆ. ನೀವು ನಾಗಸಂದ್ರ ಮೆಟ್ರೋ ಇಳಿದ್ಬಿಟ್ಟು ಕಾಲ್ ಮಾಡಿದ್ರೆ ನಿಮ್ಗೆ ಅವರು ಲೊಕೇಶನ್ ಶೇರ್ ಮಾಡ್ತಾರೆ. ನಾನು ನಂಬರ್ ಕೂಡ ಕೊಟ್ಟಿರ್ತೀನಿ ಇಲ್ಲಿ. ತುಂಬಾ ಹತ್ರ, I means ಹತ್ರ ಅನ್ನೋದಕ್ಕಿಂತ ತುಂಬಾ ಈಸಿಯಾಗಿ ಮೆಟ್ರೋ ಅಲ್ಲಿ ನಾವು ಹೋಗಿ ಬರ್ಬೋದು. ಬರೀ ಕಾಟನ್ ಸೀರೆ ಅಲ್ಲ, ಬ್ಯೂಟಿಫುಲ್ ಆಗಿರುವಂತ ರೇಷ್ಮೆ ಸೀರೆ, ಇನ್ನ ಸಿಕ್ಕಾಪಟ್ಟೆ ವೆರೈಟಿ ಇಳಕಲ್ ಟ್ರೆಡಿಷನಲ್ ಇಳಕಲ್ ಕಾಟನ್ ಮಗ್ಗದ ಸೀರೆಗಳಂತೂ ಒಂದಕ್ಕಿಂತ ಒಂದು ಕಣ್ಮನ ಸೆಳೆಯೋ ತರ ಇದೆ. ಸೊ ನಾನೊಂದಷ್ಟು ಕಾಟನ್ ಸೀರೆಗಳನ್ನ ಕೂಡ ತಗೊಂಡೆ. ನಾನ್ ತಂದಿರುವಂತ ಎಲ್ಲಾ ಸೀರೆಗಳನ್ನು ನೆಕ್ಸ್ಟ್ ವೀಕ್ ಡೆಫಿನೆಟ್ಲಿ ನಿಮ್ ಜೊತೆ ನಾನು ಹಂಚ್ಕೊಳ್ತೀನಿ, ಆ ತೋರಿಸ್ತೀನಿ ಕೂಡ ಯಾವ್ಯಾವ ತಂದಿದ್ದೀನಿ ಅಂತ. ಇವ್ರ ಹತ್ರ ಬ್ಲೌಸ್ ಪೀಸ್ಗಳು ಸಿಗತ್ತೆ, ಗಿಫ್ಟ್ ಐಟಮ್ ಅಂದ್ರೆ ಪರ್ಸ್ಗಳದೆಲ್ಲ ಸಿಗತ್ತೆ. ಅದ್ರ ಜೊತೆಗೆ ಆ ಸೀರೆಗಳು, ಎಲ್ಲಾ ವೆರೈಟಿ ಸೀರೆಗಳು. ಸೊ ಸಂಗೀತ ಅವರ ಶಾಪ್ನ ಭೇಟಿ ಕೊಡ್ಬೇಕು ಅಂದ್ರೆ ನೀವು ನಾಗಸಂದ್ರ ಮೆಟ್ರೋ ಹತ್ರ ಹೋದ್ರೆ ಸಾಕು. ನಿಮ್ಗೆ ಎಲ್ಲಾ ರೀತಿಯ ಬಸ್ ಫೆಸಿಲಿಟಿ, ಮೆಟ್ರೋ ಫೆಸಿಲಿಟಿ ಕೂಡ ಇದೆ. ಈಸಿಯಾಗಿ ಹೋಗಿ ಬರ್ಬೋದು. ಟ್ರೆಡಿಷನಲ್ ಇಳಕಲ್ ಸೀರೆ ಈ ಬೆಲೆಗೆ I bait ನಿಮ್ಗೆಲ್ಲೂ ಸಿಕ್ಕಲ್ಲ. ಯಾಕಂದ್ರೆ ಇವರು ಇಳಕಲ್, ಮೂಲತಃ ಇಳಕಲ್ನವ್ರಾಗಿರೋದ್ರಿಂದ ಮಗ್ಗದಿಂದ ಡೈರೆಕ್ಟ್ ಆಗಿ ತಂದು ನಮಗ್ ತಲುಪಿಸೋದ್ರಿಂದ ತುಂಬಾ ಕಡಿಮೆ ಬೆಲೆಗೆ original ಕ್ವಾಲಿಟಿ ಇರುವಂತ ಇಳಕಲ್ ಸೀರೆ. ಯಾಕೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದೀನಿ ಗೊತ್ತಾ? ಇತ್ತೀಚೆಗಂತೂ ಇನ್ಸ್ಟಾಗ್ರಾಮ್ ತೆಗೆದ್ರೆ ಸಾಕು, ನೀವು ಟೈಪ್ ಮಾಡಿ ಇಳಕಲ್ ಸೀರೆ ಅಂತ, ಸಂಗೀತ ಕೊಡುವಂತ ಒಂದ್ ಸಾವಿರದ ಇನ್ನೂರು ರೂಪಾಯಿ ಸೀರೆ, ಒಂದು ಕಾಟನ್ ಸೀರೆ ನಾವ್ ಯಾವಾಗ್ಲೂ ತಗೊಳ್ತೀವಿ. ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಎರಡು ಸಾವಿರ, ಸಾವಿರದ ಒಂಬೈನೂರು, ಎಂಟ್ನೂರು ಈ ತರ ಹಾಕಿದ್ದಾರೆ. ಅವರೆಲ್ಲ ಡೀಲರ್ಸ್, ಮಧ್ಯದಲ್ಲಿ ಹೋಗಿ ಇಳಕಲಲ್ಲಿ ತಂದು ಆ, ಮಾರುವಂತವ್ರು. ಸೊ ನಿಮ್ಗೆ ಕಡಿಮೆ ಬೆಲೆಗೆ original ಸೀರೆಗಳು ಬೇಕು ಅಂದ್ರೆ ಇಳಕಲ್ ಸಂಗೀತ ಅವ್ರನ್ನ ಭೇಟಿ ಮಾಡಿ. ಹಾಗೆ ಸುಮಾರು ಜನ ಹೇಳ್ತಾ ಇರ್ತೀರಾ ಫೋನ್ ಪಿಕ್ ಮಾಡಲ್ಲ ಅಂತ, ಯೋಚನೆ ಮಾಡಿ ವಾಟ್ಸಪ್ ಮಾಡಿ ಅಂತ ನಾವು ಸ್ಟ್ರೆಸ್ ಮಾಡಿ ನಿಮ್ಗೆ ಹೇಳಿರ್ತೀವಿ. Because WhatsApp ಮಾಡೋದ್ರಿಂದ ಅವ್ರಿಗೆ ಈಸಿ ಆಗತ್ತೆ ನಿಮ್ ಜೊತೆ ಕಮ್ಯುನಿಕೇಟ್ ಮಾಡಕ್ಕೆ. ಇಬ್ರು ಮಕ್ಕಳನ್ನ ಇಟ್ಕೊಂಡು ಪ್ರತಿಯೊಬ್ಬರ ಫೋನ್ ಅಟೆಂಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ನೀವ್ ಯಾರೇ ಇದ್ರು ದಯವಿಟ್ಟು ಅವ್ರಿಗೆ ವಾಟ್ಸಪ್ ಮಾಡಿ, ಆ ಅಥವಾ ನಿಮ್ಗೆ ಅವಶ್ಯಕತೆ ಮಾತಾಡ್ಬೇಕು ಅಂದ್ರೆ ಒಂದು ವಾಟ್ಸಪ್ ಮಾಡಿ, ಅವ್ರು ನಿಮ್ಗೆ ಕಾಲ್ ಬ್ಯಾಕ್ ಕೂಡ ಮಾಡ್ತಾರೆ. ಅವರ ಶಾಪ್ಗೆ ವಿಸಿಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ಶಾಪಿಗೆ ಕೂಡ ಹೋಗ್ಬೋದು. ಸೊ ಇದಿಷ್ಟು ಸಂಗೀತ ಅವರ ವಿಡಿಯೋ ಆಗಿತ್ತು. ಬನ್ನಿ ನೆಕ್ಸ್ಟ್ ರೆಸಿಪೀಸ್.
ಮೊದಲಿಗೆ ನಾನಿಲ್ಲಿ ತಗೊಳ್ತಾ ಇರೋದು ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು Castor oil. Castor oil ಅಂದರೆ ಹರಳೆಣ್ಣೆ. ಇದು ನಾನು ಚಳ್ಳಕೆರೆಯಿಂದ ತರಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು, ಎಣ್ಣೆ ಅಂದ್ರೇ ಅಷ್ಟು. ನಾನು ತರಿಸೋದು ಚಳ್ಳಕೆರೆಯಿಂದ, ಬೇರೆ ಯಾವ ಆಯಿಲ್ನು ಯೂಸ್ ಮಾಡಲ್ಲ. ಹಾಗೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟು ನಾನಿಲ್ಲಿ ಬಳಸ್ತಾ ಇರೋದು ಗುಗ್ಗಳ, ಅಂದರೆ ಸಾಂಬ್ರಾಣಿ ಅಂತ ಹೇಳ್ತೀವಿ ನಾವು. ನಮ್ಮ ಇದನ್ನ ಕುಟ್ಟಿ ಪುಡಿ ಮಾಡಿ ನಾವು ಧೂಪಕ್ಕೆ ಹಾಕ್ತೀವಿ, ಧೂಪದ ಸಾಂಬ್ರಾಣಿ ಅಂತ. ಇದು ನ್ಯಾಚುರಲಿ ಸಿಕ್ಕರೆ ತುಂಬ ಒಳ್ಳೇದು, organic ಸಿಕ್ಕರೆ. ನನ್ನ ಹತ್ರ ಇತ್ತು, ಅಂದರೆ ನನಗೆ ನಮ್ಮ ಹಾಲೇಶ್ ತಂದ್ಕೊಟ್ಟಿದ್ರು, ಎಲ್ಲೋ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ಹಾಲೆ ಹಾಲೇಶ್ ತಂದ್ಕೊಟ್ಟಿದ್ರು, ಸ್ವಲ್ಪ ತಂದ್ಕೊಟ್ಟಿದ್ರು. ಅದನ್ನ ಹಾಗೆ ಸ್ವಲ್ಪ ಎತ್ತಿಟ್ಟಿದ್ದೆ, organic ಅಲ್ವಾ, ಏನಕ್ಕಾದ್ರೂ ಬರ್ಬೋದು ಅಂತ. ಇವಾಗ ಇದನ್ನ ಪೌಡರ್ ಮಾಡಿ ಇದಕ್ಕೆ ಹಾಕಿ ಡಬಲ್ ಬಾಯ್ಲರ್ ಅಂತ ಹೇಳ್ತೀವಿ. ಡಬಲ್ ಬಾಯ್ಲರ್ ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಒಂದು ಪಾತ್ರೆಯಲ್ಲಿ ನೀರು ಹಾಕಿದೀನಿ, ಅದರಲ್ಲಿ ಒಂದು ಇನ್ನೊಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಅದನ್ನ ಕುದಿಸ್ಬೇಕು. ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಬಾರ್ದು, ಅಂದ್ರೆ ಸ್ಟೋವ್ ಮೇಲೆ ಇಟ್ಟು. ಸೊ ಇದನ್ನ ಇವಾಗ ಪುಡಿ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರಲ್ಲ, ಆ ಸಾಂಬ್ರಾಣಿನ ಪುಡಿ ಮಾಡಿ ನಾನು ಇವಾಗ ಬಾಣಲೆಯಲ್ಲಿ, ಅಂದ್ರೆ ಈ ಎಣ್ಣೆ ಹಾಕಿದ್ದೀನಿ ಕ್ಯಾಸ್ಟ್ರ್ ಆಯಿಲ್, ಅದೇ ಬಾಣಲೆಗೆ ಹಾಕಿದ್ದೀನಿ. ಇದು ಚೆನ್ನಾಗಿ ಸೋಸ್ ಇಟ್ಕೋಬೇಕು. ಆ ನಂತರ ಈಗ ಇದನ್ನ ಡಬಲ್ ಬಾಯ್ಲರ್ಲಿ ಸ್ವಲ್ಪ ಬಿಸಿ, ತುಂಬಾ ಕುದಿಸೋದು ಬೇಡ. ಡಬಲ್ ಬಾಯ್ಲರ್ ಇದು ಕರಗುವಷ್ಟು, ಅಂದ್ರೆ ಕರಗಲ್ಲ, ಅದು ಬಿಸಿ ಮಾಡ್ಬೇಕು, ಚೆನ್ನಾಗಿ ಬಿಸಿ ಮಾಡಿ ಆ ನಂತರ ಶೋಧಿಸಿ, ಅಂದ್ರೆ ಸೋ ಸೋಸಿ ಇಟ್ಕೋಬೇಕಾಗತ್ತೆ. ಇದು ನೀರಿನ ಚೆನ್ನಾಗಿ ಬಾಯ್ಲ್ ಆದಾಗ ಇದು ಚೆನ್ನಾಗಿ ಬಿಸಿ ಆಗತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಒಂದು ಜರಡಿಯಲ್ಲಿ ಬಟ್ಟೆ ಬಟ್ಟೆ ಹಾಕ್ಬಿಟ್ಟು ಇವಾಗ ನಾನು ಈಗ ಸಾಂಬ್ರಾಣಿ ಹಾಕಿರೋಂಥ ಎಣ್ಣೆನ ಸೋಸ್ಕೋತೀನಿ. ಇದು ಡಬಲ್ ಫಿಲ್ಟ್ರು, ಯಾಕೆಂದ್ರೆ ನಮ್ಮ ಸ್ಕಿನ್ ಸ್ಕ್ರಾಚ್ ಆಗೋ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಇದು ರಫ್ ಆಗಿದ್ರೆ. ಇದು ಕಂಪ್ಲೀಟಾಗಿ ತಣ್ಣಗೆ ಹಾಕ್ಬಿಡ್ಬೇಕು. ಅದು ಸೋಸ್ಕೊಳ್ಳಿ ಕ್ಲೀನಾಗಿ ಎಲ್ಲ ಡ್ರೈನ್ ಆದ್ಮೇಲೆ ನಾವು ಅದಕ್ಕೆ ಏನು ಮತ್ತೇನು ಆ್ಯಡ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ವೆರಿ ಬೆನಿಫಿಟೆಡ್ ಯಾರಿಗೆ ಸ್ಕಿನ್ನಲ್ಲಿ ಕಲೆಗಳು ಅಥವಾ ಯಾರಿಗೆ ಸ್ಕಿನ್ನಲ್ಲಿ ಓಪನ್ ಪೋರ್ಸ್ ಇರುತ್ತೆ, ಎಲ್ಲ ರೀತಿ ಕೊಲಾಜನ್ ಬಿಲ್ಡಪ್ ಆಗೋಕ್ಕೆ ನಾ ಹೇಳ್ತೀನಿ. ಇದ್ರ ಬೆನಿಫಿಟ್ಸ್ ನಿಮಗೆ ಮತ್ತೊಮ್ಮೆ ಹೇಳ್ತೀನಿ. ಇದು ಕಂಪ್ಲೀಟ್ ಡ್ರೈನ್ ಆಗಬೇಕು, ತೋರಿಸ್ತೀನಿ. ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Actually ಇವತ್ತೊಂದು ವಿಶೇಷವಾದ ವಿಡಿಯೋ ಅಂತಲೇ ಅಂದ್ಕೊಳ್ಳಿ. ಏನಕ್ಕೆ ಅಂತಂದರೆ ಸುಮಾರು ದಿನದಿಂದ ನಾನು ತೋರಿಸೋಣ ಅಂತ ಅಂದ್ಕೊಳ್ತಾ ಇದ್ದೆ. ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ಬಟ್ ಅದಕ್ಕೆ ಸ್ವಲ್ಪ ಎಕ್ಸಸೈಸು ಅದೆಲ್ಲ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಒಂದು ಡಿಸಿಪ್ಲಿನ್ಡ್ food ಕೂಡ ಇರುತ್ತೆ. ಹಾಗಂತ ಅನ್ನ ತಿನ್ನಂಗಿಲ್ಲ, ಸಕ್ಕರೆ ತಿನ್ನಂಗಿಲ್ಲ, ಅದೆಲ್ಲ ಸುಳ್ಳು. ಯಾವತ್ತೋ ಒಂದಿನ ಸ್ವೀಟ್ ತಿಂದರೆ ಏನೂ ತಪ್ಪಿಲ್ಲ. ಪ್ರತಿದಿನ ಕ್ರೇವಿಂಗ್, ಸ್ವೀಟ್ ಕ್ರೇವಿಂಗ್ ಅಂದ್ಕೊಂಡು ಸಿಕ್ಕಾಪಟ್ಟೆ ತಿನ್ನಬಾರ್ದು. ಅನ್ನನೂ ಅಷ್ಟೇ, ಅದರಲ್ಲೂ ಕೂಡ ನಮಗೆ ದೇಹಕ್ಕೆ ಬೇಕಾದಂಥ, ಚಿಕ್ಕ ಮಕ್ಕಳಿಂದನೂ ಅನ್ನ ತಿನ್ಕೊಂಡೇ ಬೆಳೆದಿರ್ತೀವಿ. ಸಡನ್ನಾಗಿ ಅನ್ನ ಬೇಡ ಅಂದರೆ ಅದು ಸರಿ ಇರಲ್ಲ. ಸೊ ನಾನಿವತ್ತು ಒಂದು ಕಷಾಯ ಅಂತಾನೆ ಅನ್ಕೋಬಹುದು, ಕಷಾಯದ ಪುಡಿ. ನಮ್ಮ GAYU'S GLITZ ಫ್ಯಾಮಿಲಿಯ ಅವರು ನಮ್ಮ ವೀಣಾ ಮೇಡಮ್ ಹತ್ರ ಯೋಗ ಕಲಿತಾ ಇದ್ರು. ಅವ್ರ ಮೂಲಕ ನಮ್ಮೆಲ್ರಿಗೂ ಒಂದು ಅದ್ಭುತವಾದ ಕಷಾಯದ ಪುಡಿ ಸಿಕ್ಕಿದೆ. ರೆಡಿ, ಏನಿಲ್ಲ, ನೀರನ್ನ ಬಿಸಿ ಮಾಡ್ಕೊಳ್ಳೋದು. ಆ ಬೆಚ್ಚಗಿರೋ ನೀರಿಗೆ ಒಂದ್ ಸ್ಪೂನ್ ಆ ಕಷಾಯ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ಕುಡಿಬೇಕು. ಕಾರಣ ಅದು ಸೆಟ್ಲ್ ಆಗ್ಬಿಡುತ್ತೆ ಕೆಳಗಡೆ. ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಲಾಸ್ ಆಗುತ್ತೆ. ಬರೀ ವೆಯ್ಟ್ ಲಾಸ್ ಅಷ್ಟೇ ಅಲ್ಲ, ಹೇರ್ ಗ್ರೋತ್ ಆಗುತ್ತೆ. ಅಷ್ಟೇ ಅಲ್ಲ, ನಿಮ್ಗೇನಾದ್ರೂ ಒಂದು ಇಂಡೈಜೆಷನ್ ಇದೆ ಅಥವಾ ಗ್ಯಾಸ್ಟ್ರೈಟಿಸ್ ಇದೆ, ಆಸಿಡಿಟಿ ಇದೆ ಅಂದ್ರೂ ಅದೆಲ್ಲದಕ್ಕೂ ಒಂದು ರಾಮ ರಾಮಬಾಣ. ಬನ್ನಿ, ಇವಾಗ ನಾನು ಅದನ್ನ ತುಂಬಾ ಸಿಂಪಲ್ ಆಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ತಗೊಳ್ತಾ ಇದ್ದೀನಿ, ಸ್ವಲ್ಪ ದಿನ ತಗೊಂಡ ಮೇಲೆ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಕಷಾಯದ ಪುಡಿ ಇದು. ಸೊ ಇದನ್ನ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದ್ ಗ್ಲಾಸ್ ಬೆಚ್ಚಗೆ ನೀರು, ಇದರಲ್ಲಿ ಎಲ್ಲ ಗಿಡಮೂಲಿಕೆಯ ಒಂದು ಅಂದ್ರೆ ಮನೆಯಲ್ಲಿ ಬಳಸುವಂತ ವಸ್ತುಗಳು ಕೂಡ ಇದರಲ್ಲಿ ಸೇರ್ಕೊಂಡಿದೆ. ಇದು ಕೆಳಗಡೆ ಸೆಟ್ಲ್ ಆಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ನಾವು ಕಲಿಸ್ತಾ ಕಲಿಸ್ತಾ ಕುಡಿಬೇಕಾಗತ್ತೆ. ನಿಮಗೆ ಈ ಪೌಡರ್ ಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋದಾದ್ರೆ ನಾನು ಮಂಜುಳಾ ಅವ್ರ ನಂಬರ್ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಟೇಸ್ಟ್ ಹೇಗಿದೆ ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಇದಕ್ಕೆ ನಿಮಗೆ ಬೇಕಾದ್ರೆ ಬೆಳಗ್ಗೆನೂ ಹೊತ್ತು ರಾ ಹಾಗೆ ಸಾರಿ ಹೇಳೋದು ಮರ್ತೆ, ಬೆಳಗ್ಗೆ ಮತ್ತೆ ರಾತ್ರಿ ರಾತ್ರಿ ಊಟ ಮಾಡಿ ಮಲ್ಗೋಕಿನ ಅರ್ಧ ಗಂಟೆ ಮುಂಚೆ ಕುಡೀರಿ, ಬೆಳಗ್ಗೆ ಎದ್ದ ತಕ್ಷಣ ಕುಡೀರಿ. ಇದಕ್ಕೆ ಬೇಕಾದ್ರೆ ನೀವು ಬೆಳಗಿನ ಹೊತ್ತು ಅರ್ಧ ಹೋಳು ನಿಂಬೆ ಹುಳಿ ಹಾಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಧನಿಯಾ ಫ್ಲೇವರ್ ಎಲ್ಲ ಬರ್ತಾ ಇರೋದ್ರಿಂದ ನಮ್ಗೇನು ಹೊಸದೇನು ಕುಡಿತಾ ಇದೀವಿ ಅಂತನೂ ಅನ್ಸಲ್ಲ. ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ರೆ ಯಾಕೆ ಕುಡಿಬಾರ್ದಲ್ವಾ? ಸೊ ಇವ್ರ ನಂಬರ್ ಕೊಟ್ಟಿರ್ತೀನಿ, ಆರ್ಡರ್ ಪ್ಲೇಸ್ ಮಾಡಿ.
ಇವತ್ತು ನಾನ್ ನಿಮ್ ಜೊತೆ ಹಂಚ್ಕೊಳ್ತಾ ಇರೋ recipe ಏನ್ ಗೊತ್ತಾ? ಹೋಟೆಲ್ ಅಲ್ಲಿ ಮಾಡುವಂತ ಎಕ್ಸಾಕ್ಟ್ ಹೋಟೆಲ್ ತರ ಚಟ್ನಿ. ಹೌದು, ಅದಕ್ಕೆ ಸ್ವಲ್ಪ ಕಡಲೆಬೇಳೆ. ಈಗ ನೀವು ಒಂದು ಆ, ಬಟ್ಟಲು ಶೇಂಗಾ ತಗೊಂಡ್ರೆ ಕಾಲ್ ಬಟ್ಲು ಕಡಲೆಬೇಳೆ, ಆ, ಹಾಗೆ ಕಾಲ್ ಒಂದ್ ಅರ್ಧ ಬಟ್ಲು ಹುರಿಗಡಲೆ ತಗೋಬೇಕಾಗತ್ತೆ. ಇಲ್ಲಿ ಒಂದು ಬಟ್ಲು ಶೇಂಗಾ. ಇದು ಯಾಕೆ ಅಂದ್ರೆ ನಾವು ಹೋಟೆಲ್ಗೆ ಹೋದಾಗ ಈ ನೀರ್ ತರ ಚಟ್ನಿ ಮಾಡ್ಬಿಟ್ಟು ಇಡ್ಲಿ ಮೇಲೆಲ್ಲ ಹಾಕಿ ಕೊಡ್ತಾರೆ, ಸಖತ್ತಾಗಿರುತ್ತೆ. ಆ ಚಟ್ನಿಗೋಸ್ಕರನೇ ಕೆಲವು ಸಲ ಹೋಟೆಲ್ಗೆ ಹೋಗ್ಬೇಕು, ಇದೇ ಹೋಟೆಲ್ಗೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದೇ ತರ ಆ, ನಾನಿಲ್ಲಿ ತೋರಿಸ್ತಾ ಇರೋಂಥ ಹೋಟೆಲ್ ಚಟ್ನಿ. ಇದಕ್ಕೆ ನೀವು ಮೊದ್ಲಿಗೆ ಕಡಲೆ ಬೇಳೆನ ಹುರ್ಕೊಳ್ಳಿ. ಆ, ನಾನ್ ಹೇಳ್ದಂಗೆ ಒಂದು ಬಟ್ಲು ಶೇಂಗಾ ತಗೊಂಡ್ರೆ ಅಟ್ಲೀಸ್ಟ್ ಒಂದು ಅರ್ಧ ಕಾಲ್ಕಿಂತ ಜಾಸ್ತಿ ಒಂಚೂರು ಕಡಲೆ ಬೇಳೆನ ಹುರ್ಕೋ ತಗೊಂಡು ಹುರ್ಕೋಬೇಕಾಗತ್ತೆ. ನೆಕ್ಸ್ಟ್ ಶೇಂಗಾನ ಹುರ್ಕೋಬೇಕಾಗತ್ತೆ. ಹಾ, ಹಾಗೆ ನಾನು ಇವತ್ತು ನಿಮ್ ಜೊತೆ ಬ್ಯೂಟಿ ಟಿಪ್ಸ್ ಶೇರ್ ಮಾಡ್ಕೊಂಡಿದ್ದೀನಿ, ಡಯಟ್ ಟಿಪ್ಸ್ ಶೇರ್ ಮಾಡಿದ್ದೀನಿ, ಹಾಗೆ ಒಂದು recipe. ಏನ್ ಗೊತ್ತಾ, ನಾನು ಯಾವಾಗಾದ್ರೂ ಏನಾದ್ರೂ ಮನೇಲಿ ಒಳ್ಳೇದನ್ನ ಮಾಡುವಾಗ ಶೂಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಈ ತರ ಒಳ್ಳೇದು ನಿಮ್ ಜೊತೆ ಹಂಚ್ಕೊಳಕ್ಕೆ. ಆದ್ರೆ ಏನಾಗುತ್ತೆ, ಸುಮಾರು ಸಲ ಮರ್ತೋಗುತ್ತೆ ನಂಗೆ. ಆ, ಏನ್ ಮಾಡ್ಬೇಕು ಮಾಡ್ತಾ ಇದ್ದೀನಿ. ಆ, ಅದು ನಂಗೆ, ನಾನೊಬ್ಬ ವ್ಲಾಗರು, ಕ್ಯಾಮ್ರಾ ಇಟ್ಕೊಂಡೇ ಮಾಡ್ಬೇಕು ಅನ್ನೋದು ನಿಜವಾಗ್ಲೂ ನಂಗೆ ಯಾವತ್ತಿಗೂ ತಲೆಗೆ ಬರೋದೇ ಇಲ್ಲ ಅನ್ಸುತ್ತೆ. ಎಷ್ಟೋ ಸಲ ಅನ್ಕೋತೀನಿ, ಛೇ ಇದನ್ನ ತೋರ್ಸ್ಬೇಕಿತ್ತು, ಇಷ್ಟು ಒಳ್ಳೆ ಅಡ್ಗೆ ಮಾಡಿದೀನಿ ಇವತ್ತು, ನಾನು ರೆಕಾರ್ಡ್ ಮಾಡ್ಬೇಕಿತ್ತು ಅಂತ ಎಷ್ಟು ಸಲ ಅನ್ಕೊಳ್ತೀನಿ. ಪರವಾಗಿಲ್ಲ, ಇಲ್ಲಿ ತನಕ ಐದು ವರ್ಷದಿಂದ ನೀವು ನಾನ್ ಹಾಕೋ ವ್ಲಾಗ್ಗಳನ್ನ ನೋಡ್ತಾ ಬಂದಿದ್ದೀರಾ, ಪ್ರೀತಿ ತೋರಿಸ್ತಾನೆ ಇದ್ದೀರಾ. ಹೆಚ್ಚು ಕಡಿಮೆ ಕಮೆಂಟ್ಗಳಿಗೆ ರಿಪ್ಲೈ ಮಾಡಿ, ನಮ್ಮ ಹೊಸ ಮನೆ ಕಟ್ಟೋಕ್ ಶುರುವಾದಾಗಿಂದನೂ ನಂಗೆ ಕಮೆಂಟ್ಗಳಿಗೆ ರಿಪ್ಲೈ ಮಾಡಕ್ ಆಗ್ತಾ ಇಲ್ಲ. ನಿಮ್ಗೆಲ್ರಿಗೂ ಇನ್ನೊಂದು ವಿಚಾರ ತಿಳಿದಿರ್ಲಿ, ನಾವು ಆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಮನೆನ ಕಟ್ಟಿಸ್ತಾ ಇಲ್ಲ. ನಮ್ಗದು ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮ ಕಣ್ಣ ಎದುರುಗೆ ಎದುರುಗೆನೆ ಪ್ರತಿಯೊಂದು ಇಟ್ಟಿಗೆ ಇಡುವಾಗೂ ನಾವ್ ಇರ್ಬೇಕು, ನಮ್ಮ ಎದುರಿಗೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಆಗ್ಬೇಕು. ಆ ಆ ಕ್ಯೂರಿಂಗ್ ಯಾವ ರೀತಿ ಆಗ್ತಾ ಇದೆ, ಅದ್ರದ್ದು ಸ್ಟೆಬಿಲಿಟಿ ಹೇಗಿದೆ, ಪ್ರತಿಯೊಂದು ನಾವು ಚೆಕ್ ಮಾಡಿ ನಾವು ಹುಡ್ಕಾಡಿ ತಂದು ಮಾಡಿ ನಿಂತು ಕಟ್ಟಿಸ್ಬೇಕು ಅನ್ನೋದು ನಮ್ಮ ಆಸೆ ಆಗಿರೋದ್ರಿಂದ ಆ, ನಾವು ಸ್ವಲ್ಪ ಮನೆಯ ವಿಷಯದಲ್ಲೇ ಬ್ಯುಸಿ ಇದ್ದೀವಿ. ಸುಮ್ಮ ಈಗ ನವೆಂಬರ್ ತಿಂಗಳು ಅಂದ್ರೆ ಈ ತಿಂಗಳಿಗೆ ನಾವು ಮನೇನ ಶುರು ಮಾಡಿ ಎರಡು ವರ್ಷ, ಹೌದು ಎರಡು ವರ್ಷ ತಗೊಳ್ತಾ ಇದೆ ನಮ್ಮ ಮನೆ. ಆ ವುಡ್ ವರ್ಕ್ ತುಂಬಾ ಟೈಮ್ ತಗೊಳ್ತಾ ಇದೆ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಲೇಟ್ ಆಗ್ತಾ ಇದೆ. ಇಲ್ಲಿ ಹುರಿಗಡ್ಲೆ ತಗೊಂಡಿದ್ದೀನಿ, ಅರ್ಧ ಬಟ್ಲು ಹುರಿಗಡ್ಲೆ, ಹಾಗೆ ಅರ್ಧ ಬಟ್ಲು ಕಾಯಿ ತುರಿ. ಆ, ಇದು ಈ ಚಟ್ನಿ ಒಂದು ನಾಲ್ಕರಿಂದ ಐದು ಜನಕ್ಕಾಗತ್ತೆ. ಆ, ಶೇಂಗಾ, ಕಡಲೆಬೇಳೆ, ಹುರಿಗಡ್ಲೆ, ಕಾಯಿ ತುರಿ. ಆ, ಕಾಯಿ ತುರಿಯೋಕೆ ಸ್ವಲ್ಪ ಸೋಮಾರಿತನ ಮಾಡ್ಕೊಂಡ್ರೆ ಟೇಸ್ಟ್ ಬರಲ್ಲ. ಪ್ರತಿಯೊಂದು ತಿಂಡಿಗಳಿಗೂ ಅಷ್ಟೇ, ಪ್ರತಿದಿನ ನಮ್ಮ ದೇಹಕ್ಕೆ ಎಷ್ಟು ನಾವು ಹಸಿ ತೆಂಗಿನಕಾಯಿನ ತಿಂತೀವೋ ಅದು ಅಷ್ಟು ಒಳ್ಳೇದು. ದಯವಿಟ್ಟು ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ತುಂಬಾ ಸಲ ನಮ್ಗೆ ಏನಾದ್ರೂ ಒಂದ್ ಮಂಚ್ ಅಂದ್ರೆ ಏನಾದ್ರು ಸ್ನಾಕ್ಸ್ ತಿನ್ಬೇಕು ಅನ್ಸ್ದಾಗ ಆ, ಹಸಿ ಕೊಬ್ಬರಿನ ಪೀಸ್ ಮಾಡ್ಕೊಂಡು ತಿನ್ಬೋದು ನೀವು. ಅದು ನಿಮ್ಮ ದೇಹಕ್ಕೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು, ಬೆನಿಫಿಟ್ಸ್ ಸಿಗತ್ತೆ ನಿಮ್ಗೂ ಕೂಡ. ಒಂದು ಏನೋ ತಿನ್ನೋದು, ಆ ಈ ಬರೀ ಕಾಯಿ ತಿನ್ನಕ್ಕಾಗಲ್ಲ ಅನ್ನೋರು ಸ್ವಲ್ಪ ಬೆಲ್ಲ ತಗೊಂಡ್ ತಿನ್ನಿ. ಆ, ಈ ತರ ಹೆಲ್ದಿ ಸ್ನಾಕ್ಸ್ನ ನಾವು ತಿಂತಾ ಬರ್ಬೇಕು. ಶೇಂಗಾ ತಿನ್ನಿ, ಆ, ಡ್ರೈ ಫ್ರೂಟ್ಸ್ ಸಿಕ್ಕಾಪಟ್ಟೆ ಅಲ್ಲ, ದಿನಕ್ಕೆ ಒಂದ್ಸಲ ತಿಂದ್ರೆ ಬೇಕಾದಷ್ಟ ಆಯ್ತು. ಹಾಗೆ ಒಂದ್ ನಾಲ್ಕರಿಂದ ಐದು ಆ ಬೆಳ್ಳುಳ್ಳಿ. ಇದು ನಮ್ ಸೈಡ್ ಸಿಗುವಂತ ಜವಾರಿ ಬೆಳ್ಳುಳ್ಳಿ, ಇದನ್ನ ಸುಲಿಯುವಂತ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಆ ಒಂದು ಸಿಪ್ಪೆಯಲ್ಲೂ ಕೂಡ ನಮ್ಗೆ ಫೈಬರ್ ಅಂಶ ಸಿಗತ್ತೆ. ಹ್ಮ್ ಹಾಗೆ ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿನ ಹುರ್ಕೋಬೇಕು. ಆ ಮೆಣಸಿನ್ಕಾಯಿನ ಹುರಿದು ನಾವು ಚಟ್ನಿ ಮಾಡೋದ್ರಿಂದ ನಮ್ಗೆ ಆಸಿಡಿಟಿ ಆಗಲ್ಲ. ಆ ಇದು ನಂಗೆ ವೀಣಾ ಮ್ಯಾಮ್ ಹೇಳ್ಕೊಟ್ಟಿದ್ರು, ಚಳ್ಳಕೆರೆ ವೀಣಾ ಮ್ಯಾಮ್ ಹೇಳ್ಕೊಟ್ಟಿದ್ರು. ಆ ಕ್ರೆಡಿಟ್ಗಳು ಹೋಗ್ತಾ ಇರ್ಬೇಕು, ಯಾಕಂದ್ರೆ ಲೈಫಲ್ಲಿ ನಾವು ಪ್ರತಿ ಹೆಜ್ಜೆಯಲ್ಲೂ ಆ ನಮಗಿಂತ ಒಬ್ರು ದೊಡ್ಡವರು ಇರ್ತಾರೆ, ನಮಗಿಂತ ತಿಳುವಳಿಕೆ ಇರೋರು, ಚಿಕ್ಕೋರಾಗಿರ್ಬೋದು, ತಿಳುವಳಿಕೆ ಇರೋರು ಇರ್ತಾರೆ. ಅವರಿಂದ ಒಂದೊಂದು ವಿಷಯಗಳನ್ನ ನಾವು ಕಲಿತಾ ಹೋಗ್ತೀವಿ. ಇಲ್ಲಿ ಹಸಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಡಿದೀನಿ. ಈಗ ಅದನ್ನ ನಾನು ಚಟ್ನಿಗೆ ಹಾಕ್ತಾ ಇದ್ದೀನಿ. ಸೊ ಇದಿಷ್ಟ ಆದ್ಮೇಲೆ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಆ, ಉಪ್ಪು, ಬೆಲ್ಲ, ಒಂಚೂರು ಬೆಲ್ಲ. ಆ ಸೊ ಇದಿಷ್ಟ ಹಾಕಿದ್ರೆ ಚಟ್ನಿ ರೆಡಿ. ಇದನ್ನ ನೀವು ಆ, ನೀರ್ ತರ ಕನ್ಸಿಸ್ಟೆನ್ಸಿ ಕನ್ಸಿಸ್ಟೆನ್ಸಿ ಮಾಡ್ಕೊಂಡು ಇಡ್ಲಿ ಮೇಲೆ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ದೋಸೆಗೆಲ್ಲ ಗಟ್ಟಿ ಚಟ್ನಿ ಚೆನ್ನಾಗಿದೆ. ಇಡ್ಲಿ ಮೇಲೆ ತಿನ್ನುವಾಗ ಆ ತರ ಒಂದ್ ಒಂದ್ಸಲ ಟ್ರೈ ಮಾಡಿ. ಈ ಚಟ್ನಿ ಟ್ರೈ ಮಾಡಿ ಹೇಗಿದೆ ಅಂತ ಆ, ನಂಗೂ ಕೂಡ ತಿಳಿಸಿ. ಹ್ಮ್ ಆ, ತುಂಬಾ ಚೆನ್ನಾಗಾಗತ್ತೆ. ನಾವು ಮಾಡಿದ್ವಲ್ಲ, ಹಾಗಾಗಿ ಹೇಳ್ತಾ ಇದೀನಿ, ತುಂಬಾ ಚೆನ್ನಾಗಾಗತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿದ್ರೆ ಬಹಳ ಆಮ್, ನನ್ಗೂ ಖುಷಿ ಆಗತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಹಸಿ ಶುಂಠಿ ಹಾಕ್ತಾ ಇದೀನಿ, ಮರ್ತೆ. ಸ್ವಲ್ಪ ಹಸಿ ಶುಂಠಿ ಕೂಡ ನಾನು ಇಲ್ಲಿ ಆಡ್ ಮಾಡ್ತಾ ಇದ್ದೀನಿ. ಹಾಗೆ ಆ, ಸಾಂಬ್ರಾಣಿಯ ಒಂದು ಟಿಪ್ ಹೇಳಿದ್ರಿಂದ ನೀವು ಅದನ್ನ ಟ್ರೈ ಮಾಡಿ ನೋಡಿ, ತುಂಬಾ ಬೆನಿಫಿಟ್ಸ್ ಇದೆ ಅದರಿಂದ. ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ ಅಂದ್ರೆ ಆ ಡಾಕ್ಟರ್ ಏನಾದ್ರೂ ನಿಮ್ಗೆ ಆಯಿಂಟ್ಮೆಂಟ್ ಅಥವಾ ಕ್ರೀಮ್ ಕೊಟ್ಟಿದ್ದಾರೆ ಅದನ್ನೇ ಹಚ್ಚಬೇಕು ಅಂತ ಇದ್ದೋರು ಬ್ಯೂಟಿ ಟಿಪ್ಸ್ಗಳನ್ನ ಯಾರ್ದನ್ನು ಫಾಲೋ ಮಾಡ್ಬಿಡಿ. ನಿಮ್ಮ ಮೆಡಿಕೇಶನ್ಸ್ ಮುಗಿಯೋವರೆಗೂ ದಯವಿಟ್ಟು ಅದನ್ನೇ ಫಾಲೋ ಮಾಡಿ. ಇದೆಲ್ಲ ಟಿಪ್ಸ್ಗಳು ಯಾವಾಗ ಅಂದ್ರೆ ನಾರ್ಮಲ್ ಆಗಿ ನಮ್ ಸ್ಕಿನ್ ಡಲ್ ಇದೆ, ಗ್ಲೋ ಇಲ್ಲ, ಕಪ್ಪಗಾಗಿದ್ದೀನಿ, ಈ ತರ ಎಲ್ಲ ಇದ್ದಾಗ ಈ ತರ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಹೋಗ್ಬೇಕು. ಆ ಮುಂಬರೋ ದಿನಗಳಲ್ಲಿ ಇನ್ನೂ ಹೆಚ್ಚು ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. Because ನಾನ್ ತುಂಬಾ ಮನೆಯಲ್ಲಿ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಹೋಗ್ತೀನಿ. ಹ್ಮ್, ನಂಗೆ ತುಂಬಾ ಇಷ್ಟ ಕೂಡ ಮನೇಲಿ ಎಕ್ಸ್ಪೆರಿಮೆಂಟ್ ಮಾಡೋದು. ಯಾಕೆಂದ್ರೆ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಲ್ಲ ಅನ್ನೋ ಒಂದು ಭರವಸೆ ಇರೋದ್ರಿಂದ. ನೋಡಿ, ಪ್ರಪಂಚದ ತುಂಬಾ ಹೇಳ್ತಾರೆ ಆ ಅರಿಶಿನ ತುಂಬಾ ಒಳ್ಳೇದಂತ. ಎಕ್ಸಾಕ್ಟ್ಲಿ, ಅರಿಶಿನ ದೇಹಕ್ಕೆ ತುಂಬಾ ಒಳ್ಳೇದು. ಆಂಟಿಸೆಪ್ಟಿಕ್ ಒಂದು ಗುಣ ಇದೆ ಅದರಲ್ಲಿ. ಕರ್ಕ್ಯುಮಿನ್ ಇಂದ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೇದು. ಬ್ರೈಡಲ್ ಒಂದು ಫೇಸ್ ಪ್ಯಾಕ್ ಬೇಕಾ ಅರಿಶಿನ ಹಾಕಿ, ಬೆಳ್ಳಗಾಗ್ಬೇಕಾ ಅರಿಶಿನ ಹಾಕಿ, ಟ್ಯಾನ್ ಇದೆಯಾ ಅರಿಶಿನ ಹಾಕಿ ಅಂತಾರೆ. ಆದ್ರೆ ನೋಡಿ, ಒಬ್ಬೊಬ್ರು ದೇಹ ಆ, ಗುಣ ಅಥವಾ ಒಬ್ಬೊಬ್ರು ಸ್ಕಿನ್ ಒಂದೊಂದು ರೀತಿ ಅಂತ ಹೇಳಲಿಕ್ಕೆ ನಾನೇ ಸಾಕ್ಷಿ. ನನಗೆ ಅರಿಶಿನ ಆಗಲ್ಲ. ಅರಿಶಿನ ಹಚ್ಚಿದ ತಕ್ಷಣ ನನಗೆ ಸ್ಕಿನ್ ಕಪ್ಪಾಗ್ತಾ ಬರುತ್ತೆ, ಒಂದ್ ರೀತಿ ಸುಟ್ಟ ರೀತಿ ಆಗುತ್ತೆ. ಈವನ್ ಸ್ಯಾಂಡಲ್, ಸ್ಯಾಂಡಲ್ ನಮ್ಮ ದೇಹಕ್ಕೆ ತಂಪು. ಅದನ್ನ ಹಚ್ತಾ ಹೋದಂಗೆ ನಮ್ಗೆ ಬಾಡಿ ಕೂಲ್ ಆಗತ್ತೆ, ಫೇಸ್ ಎಲ್ಲ ತುಂಬಾ ಚೆನ್ನಾಗಿ ಗ್ಲೋ ಆಗತ್ತೆ ಅಂತ ಹೇಳ್ತಾರೆ. ಎಕ್ಸಾಕ್ಟ್ಲಿ ಆಗತ್ತೆ, ಆದ್ರೆ ನನಗಾಗಲ್ಲ. ಸೊ ಇದೇ ರೀತಿ ಯಾವಾಗ್ಲೇ ಆಗ್ಲಿ ಒಂದ್ಸಲ ಹಚ್ಕೊಳ್ಳಿ, ನಿಮ್ಗೇನು ಆ, ಅದು ಜೀವನ ಪೂರ್ತಿ ತೊಂದ್ರೆ ಮಾಡಲ್ಲ. ನಿಮ್ಗೆ ಗೊತ್ತಾಗತ್ತೆ ನನ್ಗೆ ಇದು ಆಗಲ್ಲ ಅದು ಆಗಲ್ಲ ಅಂತ. ಸುಮ್ನೆ ನೀವು ಬಳಸ್ತಾ ಹೋಗಿ. ಸುಮಾರು ಜನ ಹೇಳ್ ಹೇಳ್ತಾರೆ ಅಂತ ಹೇಳಿ ನೀವು ಎಲ್ಲದನ್ನೂ ಹಚ್ಚೋದಲ್ಲ. ಏನಾದ್ರೂ ಹಚ್ಚಿದಾಗ ನಿಮ್ಮ ಸ್ಕಿನ್ ಯಾವ ರೀತಿ ರಿಯಾಕ್ಟ್ ಮಾಡ್ತು ಅನ್ನೋದನ್ನ ತಿಳ್ಕೊಂಡು ನೀವು ಬಳಸೋಕ್ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿ ನಾನು ಆ, ಶೇಂಗಾ, ಹುರಿಗಡ್ಲೆ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು, ಬೆಲ್ಲ, ಇದೆಲ್ಲದನ್ನು ಕಡಲೆಬೇಳೆ ಇದಿಷ್ಟನ್ನು ಹಾಕಿ ಇವಾಗ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ನಾ ಹೇಳ್ದಲ್ಲ, ಇದು ನಾಲ್ಕು ಜನಕ್ಕೆ ಚಟ್ನಿ. ಆ ಸೊ ಹಾಗಾಗಿ ಬೆಲ್ಲ ಹಾಕ್ತಾ ಇದ್ದೀನಿ. ಆ ದೇವ್ರ ನೈವೇದ್ಯಕ್ಕೆ ಇಟ್ಟಿರ್ತೀನಲ್ಲ, ಆ ಬೆಲ್ಲ ಸ್ವಲ್ಪ ಎತ್ತಿಟ್ಟಿರ್ತೀನಿ ನಾನು. ಆ, ಈ ಥರದ ಪ್ರತಿದಿನದ ಅಡಿಗೆಯಲ್ಲಿ ಹಾಕಿ ಬಳಸ್ಬಿಡ್ತೀನಿ. ಸೊ ಇದು ಮುಗೀತು ನಂದು. ಇವಾಗ ಚಟ್ನಿ ಇದಿಷ್ಟ ಆಗ್ಬಿಟ್ರೆ ಆ, ಚಟ್ನಿ ಆಯ್ತು. ಹಾಗೆ ಕಲ್ಲುಪ್ಪು, ನಮ್ಮ ಫ್ರೆಶ್ ಆನ್ ಅಲ್ಲಿ ಸಿಗುವಂತ ಉಪ್ಪು, ಬೆಲ್ಲದ ಪುಡಿ ಆಗ್ಲಿ, ಆ ಫ್ರೆಶ್ ಆನ್ ಅಲ್ಲಿ ನಾವು ಸ್ಪೆಷಲಿ ತರದು ಗುಲ್ಕಂದು, ಜೇನುತುಪ್ಪ, ಅರಿಶಿನ, ಆ ಜೀರಿಗೆ, ಆ ಪ್ಯಾಕೆಟ್ ಓಪನ್ ಮಾಡ್ತಾ ಇದ್ರೆ ಘಮ್ ಅನ್ನತ್ತೆ, ಅಷ್ಟ್ ಚೆನ್ನಾಗಿರುತ್ತೆ.
ಸೊ ಇಲ್ಲಿ ಚಟ್ನಿ ರೆಡಿ ಆಯ್ತು. ಇಡ್ಲಿಗೆ ಆಲ್ಮೋಸ್ಟ್ ನಾನೆಲ್ಲ ಅಲ್ಲಿ ಆ ಕಡೆ ಪ್ರಿಪ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಕಂಪ್ಲೀಟ್ ಆಗಿ ನಿಮ್ ಜೊತೆ ನಾನು ಇಡ್ಲಿನ ಶೇರ್ ಮಾಡ್ಲಿಲ್ಲ ಇವತ್ತು, ಚಟ್ನಿ ಅಷ್ಟೇ. Because ಈ vlog ಆಲ್ರೆಡಿ ನೋಡಿ ಮೂರರಿಂದ ನಾಲ್ಕು ವೆರೈಟಿ ಆಯ್ತು. ಇನ್ನ ಹೆಚ್ಚು ಮುಂದುವರ್ಸ್ಕೊಂಡು ಹೋದ್ರೆ ನಿಮ್ಗೂ ಬೋರ್ ಆಗುತ್ತೆ. ಹಾಗಾಗಿ ನಾನು ಈ vlog ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇವತ್ತಿನ ಬ್ಯೂಟಿ ಟಿಪ್ ಆಗ್ಲಿ, recipe ಆಗ್ಲಿ, ಡಯಟ್ ಕಷಾಯದ ಪುಡಿ, ಓಕೆ, ಆ ಮಂಜುಳಾ ಅವ್ರ ಬಗ್ಗೆ ನಾ ಹೇಳ್ಬೇಕು. ತುಂಬಾ ಕಷ್ಟಜೀವಿ, ತುಂಬಾ ಹೆಲ್ಪ್ಫುಲ್ ಆಗಿದೆ ಅವರ ಈ ರಿಸರ್ಚ್. ನಾನಂತೂ ಪ್ರತಿದಿನ ಕುಡಿತಾ ಇದ್ದೀನಿ. ಒಂದು ಚೂರು ಆಸಿಡಿಟಿ, ಗ್ಯಾಸ್ಟ್ರೈಟಿಸ್ ಅಂತ ನನಗೆ ಅನಿಸ್ತಾ ಇಲ್ಲ. ಸೊ ನೀವು ಕೂಡ ಟ್ರೈ ಮಾಡ್ಬೋದು, ಅದರ ಬೆನಿಫಿಟ್ಸ್ ನ ಪಡ್ಕೋಬಹುದು. ಎಲ್ಲರ ನಂಬರ್ಸ್ ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ, ನಿಮ್ಗೆ ಬೇಕಾದಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you so much, thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.